ನಮಸ್ತೆ ಸ್ನೇಹಿತರೆ, ಅಲ್ಪಜ್ಞಾನಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನನ್ನ ತಂಗಿ ಸೀಮಂತ ಇತ್ತು ಅಂತ ಹೇಳ್ಬಿಟ್ಟು ಸಿಟಿಗೆ ಹೋಗಿದ್ದೆ. ಊಟಕ್ಕೆ ಅಂತ ಕೂತ್ಕೊಂಡಿದ್ದಾಗ ನಮ್ಮ ಕೋಳಿ ಕಾಲ್ ಮಾಡ್ತಾನೆ. ಸೊ ಅವನು ಕಾರ್ತಿಕ್ ಕಡೆ ಸೋಮವಾರಕ್ಕೆ ಊರಿಗೆ ಹೋಗಿದ್ದ. ಅಲ್ಲಿ ಭೀಮೇಶ್ವರ ಬೆಟ್ಟ ಅಂತ ಇದೆ. ಆ ಬೆಟ್ಟ ವರ್ಷಕ್ಕೊಂದ್ಸರಿ ಬೆಟ್ಟ ಹತ್ತಿ ಊರಿನ ಜನ ದೀಪ ಹಚ್ತಾರೆ. ಅದು ಬೆಳಗ್ಗೆವರೆಗೂ ಉರಿಯುತ್ತೆ. ಸೊ ಅದು ಒಂದು ಸಂಪ್ರದಾಯ ಪಾಲನೆ ಮಾಡ್ಕೊಂಬಂದಿದ್ದಾರೆ ಆಗಿನಿಂದ. ಸರಿ ಬರ್ತೀನಿ ಅಂತ ಹೇಳ್ಬಿಟ್ಟು ನಾನು ಹೊರಟೆ. ಚಿಕ್ಕಬಳ್ಳಾಪುರದಿಂದ ಮಿಂಕಿನ ಗುರ್ಕೆ ಅಂತ ಹೇಳ್ಬಿಟ್ಟು ಬರುತ್ತೆ, ಅದು ಲ್ಯಾಂಡ್ ಮಾರ್ಕು ನಮ್ಮೂರಿಗೆ. ಚಿಕ್ಕಬಳ್ಳಾಪುರ ರಸ್ತೆ, ಚಿಕ್ಕಬಳ್ಳಾಪುರ ಟು ಗೌರಿಬಿದನೂರು ರಸ್ತೆ ಏನಿದೆ ಫುಲ್ಲು ರಿಪೇರಿ ಮಾಡ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ವರಷ್ಟಿತ್ತು. ಅವ್ರು ಬೇರೆ ಕಾಲ್ ಮೇಲೆ ಕಾಲ್ ಮಾಡ್ತಾಯಿದ್ರು. ಹಂಗೋ ಹಿಂಗೋ ಊರಿಗೆ ಹೋದೆ. ಊರಿಗೆ ಹೋಗಿ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಇಮಿಡಿಯೇಟಾಗಿ ಒಂದು ಐದೂವರೆ ಅನಿಸುತ್ತೆ ಅಷ್ಟೊತ್ತಿಗೆಲ್ಲ ಹೊರಟ್ರಿ ಬೆಟ್ಟದ ಕಡೆ. ನಮ್ಮ ಊರ ಕಡೆ ಹೆಂಗೆ ಅಂತಂದರೆ
ಆ ಬೆಟ್ಟದ ತುದಿಗೆ ಹೋಗ್ಬೇಕು ಈಗ ನಾವು. ಬೆಟ್ಟದ ಅರ್ಧ ದಾರಿಯಷ್ಟು ಗಾಡಿಗಳು ಹೋಗ್ತವೆ, ರಸ್ತೆ ಮಾಡಿದ್ದಾರೆ.
ನೋಡ್ತಾ ಇರ್ಬೋದು, ನನ್ನ ಫೋನ್ ಮಾಡಿ ಊರಿಗೆ ಕರೆಸ್ಕೊಂಡಿದ್ದ ಪುಣ್ಯಾತ್ಮ ಇವನೇ. ಬೆಟ್ಟಕ್ಕೆ ನಾನು ಬರಲ್ಲ ಅಂತೇಳಿ ಕೆಳಗಡೆನೆ ಉಳ್ಕೊತಾನೆ. ಸೊ ನಾವು ಒಂದು ನಾಲ್ಕು ಜನ ಟೀಮಾಗಿ ಹೊರಟ್ವಿ. ಹೊರಡ್ಬೇಕಾದ್ರೆ ಸಿಂಪಲ್ಲಾಗಿ ಕಾಣಿಸ್ತು ಸ್ಟಾರ್ಟಿಂಗಲ್ಲಿ. ಹೋಗ್ತಾ ಹೋಗ್ತಾ ಏನಾಯಿತು ಅಂತಂದರೆ ಎದೆ ಎತ್ತರಕ್ಕೆ ಬೆಳೆದಿರೋ ಒಂದು ಹುಲ್ಕಡ್ಡಿಗಳು. ಲಾಸ್ಟ್ ಟೈಮ್ ಬಂದಾಗ ಇಷ್ಟೊಂದು ಇರಲಿಲ್ಲ ಅಂತ ನನ್ನ ಅನಿಸಿಕೆ. ಇದು ಪರ್ಕೆ ಕಡ್ಡಿದು ಕಡ್ಡಿಗಳು ಥರ, ಅಂದರೆ ಪರ್ಕೆ ಕಡ್ಡಿ ಇಲ್ಲ, ಆ ಥರ ಮುಳ್ಳಿದೆ ಒಟ್ಟಿನಲ್ಲಿ.
ಹಾ, ಇಲ್ಲೊಂದ್ ಸ್ವಲ್ಪ ರಸ್ತೆ ಇದೆ. ಇಲ್ಲ.
ಬಟ್ಟೆಗೆಲ್ಲ ಮೆತ್ಕೊಂಡು ಅದೆಲ್ಲ ಒಂದು ಸ್ವಲ್ಪ ಹಿಂಸೆ ಆಗುತ್ತೆ.
ಬಿಡಿ, ನೀವೇ ನೀವೇ ಫೋಟೋ ತೆಗೆದು ಬಿಡಿ, ನಾವು ಸೈಡ್ ಮಾಡಿ.
ನೀವು ನೋಡ್ತಾ ಇರ್ಬೋದು, ಆ ರಸ್ತೆ ಇಲ್ಲ, ಬೆಟ್ಟಕ್ಕೆ ರಸ್ತೆ ಅಂತೂ ಇಲ್ಲ, ಹುಡಿಕೊಂಡು ಹೋಗ್ತಾ ಇದ್ದೀರಿ. ಸೊ ನಮ್ಮ ಟೀಮಲ್ಲಿ ರಕ್ಷಿತ್ತು, ಆಮೇಲೆ ರವಿ, ಇನ್ನೊಬ್ಬ. ನನ್ನಿಂದಾಗಿ ಸ್ವಲ್ಪ ಸಮಯ ಲೇಟ್ ಆಗಿದ್ದರಿಂದ ನನಗಿಂತ ಮುಂಚೆ ಹೋಗಿ ಎಲ್ಲ ದೀಪ ಎಲ್ಲ ಹಚ್ಚಿದ್ರು. ನೋಡ್ತಾ ಇರ್ಬೋದು, ಮೇಲೆ ಹತ್ತಬೇಕು ಅಂತ ಹೇಳ್ಬಿಟ್ಟಂದ್ರೆ ಇದೊಂದು ಸುರಂಗ ಮಾರ್ಗ ಇದೆ. ಆ ಸುರಂಗದಲ್ಲಿ ಕಷ್ಟ ಇದೆ, ಆದರೂ ಹತ್ತುತ್ತಾರೆ ಜನ, ಹಳ್ಳಿ ಜನ ಅಂತಂದರೆ.
ಹಳೆಯ ಸಂಪ್ರದಾಯ ಆಚರಣೆಗಳನ್ನ ಹಳೆ ಆಚರಣೆಗಳಿಗೋಸ್ಕರ ಅದೆಷ್ಟು ದೂರ ಬೇಕಾದರೂ ಹೋಗ್ತಾರೆ, ಎಷ್ಟು ದಿನ ಬೇಕಾದ್ರೂ ಕಾಯ್ತಾರೆ. ಅದು ನಮ್ಮ ಹಳ್ಳಿ ಜನಗಳು. ನಾವು ಸಹ ಒಂದು ಇಪ್ಪತ್ತು ನಿಮಿಷ ಅಲ್ಲೇ ಸಮಯ ಕಳೆದು ಅದಾದಮೇಲೆ ದೀಪ ಅದೆಲ್ಲ ದೀಪಕ್ಕೆ ಎಣ್ಣೆ ಹಚ್ಚೋದಾಗಲಿ ಎಲ್ಲ ಮಾಡಿ ಸಮಯ ಕಳೆದು ಒಂದಷ್ಟು ಪ್ರಸಾದ ಅಂತಂದರೆ ಪಾಪ ಇದು ಕಡಲೆ ಹಿಟ್ಟು ತೊಗೊಂಬಂದಿದ್ರು.
ಅನ್ಸುತ್ತೆ ಬನ್ನಿ.
ಕಡಲೆ ಹಿಟ್ಟು ತಿಂದು ನೀರು ದಾವರ ಆಗಿ ಸೊ ನಮಗೆ ಯಾಕಾದರೂ ಕಡಲೆ ಹಿಟ್ಟು ತಿಂದ್ವೋ ಅಂತ ಹೇಳ್ಬಿಟ್ಟು ಅನ್ಸ್ಬಿಟ್ಟಿತ್ತು. ಪಾಪ ಅಷ್ಟು ಮಾತ್ರ ಅವರು ಕಡಲೆ ಹಿಟ್ಟು ತಂದರು. ನಮ್ಮ ಕೈಲಿ ಒಂದು ವಾಟ್ರ್ ಬಾಟ್ಲು ಕೂಡ ಕ್ಯಾರಿ ಮಾಡೋಕ್ಕಾಗಿಲ್ಲ ಆ ರಸ್ತೆಯಲ್ಲಿ. ಸೊ ಅಷ್ಟು ಟಫು. ಎಲ್ಲ ಆದಮೇಲೆ ಒಂದು ಸೆವೆನ್ ಏಳು ಏಳುವರೆ ಆ ಟೈಮಲ್ಲಿ ಇಳಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರಿ. ನೋಡಿದ್ರೆ ರಸ್ತೆ ಕಂಪ್ಲೀಟು ಎಲ್ಲಿಂದ ಬಂದ್ರಿ ಯಾವ ಕಡೆಯಿಂದ ಬಂದ್ರಿ ಅನ್ನೋದು ಒಂದಿಷ್ಟು ಗೊತ್ತಾಗಿಲ್ಲ ನಮಗೆ. ಯಾಕಂದರೆ ಬೆಳಗ್ಗೆ ಅಂತಂದರೆ ಒಂದು ಬಂಡೆ ಗಿಂಡೆ ಒಂದು ಲ್ಯಾಂಡ್ಮಾರ್ಕ್ ಥರ ನೋಡಿಕೊಂಡು ಹೋಗ್ಬೋದು. ತೀರಾ ಕತ್ತಲಲ್ಲಿ ಒಂದು ಟೀಮ್ ಜೊತೆ ಬೇಕಾದ್ರೆ ಹೋಗ್ಬೋದಷ್ಟೇ. ಇದು ನಮ್ಮದು ಒಂದು ಹರಸಾಹಸನೇ ಅಂತ ತಿಳ್ಕೊಬೋದು. ಯಾಕಂದರೆ ನಮ್ಮ ನನಗಂತೂ ಆ ಊರಿನ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ. ಯಾಕಂದರೆ ಅದು ನನ್ನ ಸ್ವಂತ ಊರಲ್ಲ, ನಮ್ಮ ಕೋಳಿಯವರೂರು. ಸೊ ನನಗೂ ಅಲ್ಲಿ ರಿಲೇಷನ್ಸ್ ಆಗಲಿ ಇವರೆಲ್ಲ ನನ್ನ ರಿಲೇಷನ್ಸೇ ಆಗಿರೋದ್ರಿಂದ ನಮಗೆ ಹೋಗೋದಕ್ಕೆ ಒಂದು ಅವಕಾಶ ಅಷ್ಟೇ.
ಸರ್ವಂತ ಜಾರ್ಬಿಡುತ್ತೆ.
ಸೊ ನೀವು ನೋಡ್ತಾ ಇರ್ಬೋದು. ಇದೆಲ್ಲ ಮುಗಿಸ್ಕೊಂಡು ಮತ್ತೆ ಕೆಳಗಡೆ ಒಂದು ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ತಾ ಇದೀವಿ ನಾವು.
ಇನ್ನೊಂದ್ಸರಿ ನಾನು ಹೋಗ್ಬೇಕು. ಕುಮಾರ ಪರ್ವತ ಅಲ್ಲ, ನಮ್ಮ ಹುಡುಗ ಕ್ಯಾ ಇದು ಮಾಡ್ತಾನೆ, ಟ್ರಿಪ್ಪುಗಳು ಆರ್ಗನೈಸ್ ಮಾಡ್ತಾ ಇರ್ತಾನೆ ಅವಾಗ ಅವಾಗ.
ಅವಂತ ದೀಪ ನೋಡ್ತಾ ಇದ್ದಾನೆ.
ದೀಪ ಬೆಳಗ್ಗೆವರೆಗೂ ಉರಿಯುತ್ತಲ್ಲ.
ದರ್ಶನ ಎಲ್ಲ ಮುಗಿಸ್ಕೊಂಡು ನೈಟು ಒಳ್ಳೆ ನಿದ್ದೆ ಮಾಡಿ ಸ್ವಲ್ಪ ಆಚೆ ಹೋಗಿ ಜೋಳ ಗೀಳ ಎಲ್ಲ ಸುಟ್ಟು ಮನೆಗೆ ಹೋಗಿ ನಿದ್ದೆ ಮಾಡಿ ಮತ್ತೆ ಬ್ಯಾಕ್ ಟು ಹೋಮ್ ಅಂತ ಹೇಳ್ಬಿಟ್ಟು ಹೊರಟ್ವಿ. ಸುಮಾರು ನೂರು ಕಿಲೋಮೀಟ್ರು ಬೆಳಿಗ್ಗೆ ಒಂದು ಏಳು ಗಂಟೆಗೆ ಎದ್ದು ಹೊರಟಿದ್ದು. ಒಂಥರ ವೆದರು ಆ ರೋಡಲ್ಲಿ ಹೋಗ್ತಾಯಿದ್ರೆ ಒಂಥರ ಒಳ್ಳೆ ಫೀಲ್ ಕೊಡ್ತಾಯಿತ್ತು ಆ ರಸ್ತೆ. ಬಟ್ ಏನಂತಂದರೆ ಅದೊಂದು ಚೂರು ರಸ್ತೆ ರೆಡಿ ಆಗಬೇಕು, ಒಂದು ಹತ್ತು ಕಿಲೋಮೀಟ್ರು ಅದೊಂದು ಆಗ್ಬಿಟ್ರೆ ಆ ರಸ್ತೆಗೆ ಯಾವಾಗ ಬೇಕಾದ್ರೂ ತುಂಬ ಈಸಿಯಾಗಿ ಹೋಗ್ಬೋದು. ಸೊ ಇದಿಷ್ಟು ಈ ಒಂದು ಬ್ಲಾಗ್ ಆಗಿದೆ. ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.